ಒಬ್ಬನ ಅದಾನ, ಅಲ್ಲ ಒಬ್ಬನ ಲೋಕ ಆಗ್ಯದ ಅವನಿಂದ, ಏಕ ಅಲ್ಲಾನದಿಂದ ಲೋಕ.
ಹಾ ಹಾ, ಮತ್ತೆ ಈಗ ಬ್ಯಾರೆ ಮಾಡ್ತಾರತ್ತ.
ಈಗ ಹೆಂಗ್ರಿ?
ಅಲ್ಲ ಹೂ ಅಕ್ಬರ್ ಅತ್ತಾರತ್ತ.
ಹ್ಞೂ, ಅವ್ರಪ್ಪ ಬಂದ ನೋಡ್ರಿ ಹಿಂದ ಸೂರ್ ಬಡಿ, ಅವ್ ಎರಡು ಸೂರ್ ಹರಿದ ಜಳಕ ಮಾಡೈತಿ ಅನ್ನ ಬೋಸರ್ ಬಂದತಿ ಯಾರಿಗೂ.
ಅವತ್ತ ಎದ್ದ ಮನ್ಯಾಂದ.
ಹಾ, ಅಮ್ಮ ಹೂ ಅಕ್ಬರ್ ಅನ್ನಂಗಿಲ್ಲತ್ತ.
ಏ ಅಲ್ಲ ಹೂವಕ್ ಬರತ್ತ ಯಾಕೆ ಕರೀತಾರ?
ಹಾ ಹಾ
ಅಮ್ಮ ಹೂವಕ್ ಬರ ಅನ್ಬೇಕಾಗಿತ್ತಲ್ಲ, ನಿಮ್ಮ ಅವ್ವ ದೊಡ್ಡಕ್ಕಿದ್ದಳು ಅಂದ್ರತ್ತ.
ಹಾ ಹಾ.
ಸುಮ್ಮೊಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳ ಲಕ್ಷ್ಮಣ.
ಹೆಂಗ?
ಯಾರ ಕಣ್ಣಿಗೆ ಕಾಣ್ತಾರೋ, ಯಾರ ಮಗಲಾಗಿರ್ತಾರೋ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ.
ಮನ್ಯಾಗ ಹಾ
ಮನ್ಯಾಗ ಯಾರ ಕಣ್ಣಿಗೆ ಕಾಣ್ತಾರಲ್ಲ, ಈಗ ನೋಡಪ್ಪ ಕಣ್ಣಿಗೆ ಇಲ್ಲೇ ಕಾಣ್ಲತ್ಯಾಳ ಅದಾಳ, ಆಕಿನ ಒದರ್ಲಕ್ಕ ಬರ್ತತೇನ?
ಅವ್ರನ್ನ ಹೋದ್ರದು. ಹಾ, ಅದಾಳ. ಇಲ್ಲ ಇಲ್ಲ.
ಈಕಿನ ಒದರ್ಲಕ್ಕ ಬರಂಗಿಲ್ಲ.
ಹಾ
ಆ ಯಾರ ಕಣ್ಣಿಗೆ ಕಾಣ್ತಾರ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ. ಯಾರು ಇಲ್ಲಿ ಇಲ್ಲ ನೋಡ ಅವ್ರನ್ನ ಅಟ್ಟ ಒದರ್ಬೇಕಾಗ್ತತಿ.
ಹಾ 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 ಹಾ.
ಅವ್ನ್ ಒದರವ್ ಹೆಂಗ ಒದರ ಗೊತ್ತತೇನ?
ಹೆಂಗ?
ಅಲ್ಲ ಹೂವಕ್ ಬರಲ್ಲ, ಅಲ್ಲ ಇಲ್ಲಿ ಇಲ್ಲ.
ಹಾ, ಅವ ಇಲ್ಲಿ ಇಲ್ಲ, ಅವನು ಒದರ್ಬೇಕಾಗೈತಿ.
ಬೇಕಾದ್ರ ಒದರವ್ರನ್ನ ಕೇಳ.
ಈಕೆ ಅಮ್ಮ,
ಅಮ್ಮ ಇಲ್ಲೇ ಅದಾಳ, ಆಕಿನ್ಯಾಕ ಒದರ್ಬೇಕಾಗೈತಿ?
ಈಕೆ ಆಕೆ ಮನ್ಯಾಗ ಅದಾಳ, ಆಕಿನ ಅದಕ್ಕೆ ಹೋದ್ರು.
ಅಮ್ಮ ಇದರ ಹೇ ಅನಾಂಟ್ಲೆ ಉಸ್ಕೋ ಕೊಯ್ ಬಿ ಪುಕಾರ್ತ ನಯ್ಯ, ತೆರಾ ಬಾಪ್ ಇದರ್ ನಯ್ಯ ಅನಾಂಟ್ಲೆ ಅಲ್ಲ ಒದರ್ಬೇಕಾಗ್ಯದ.
ಹಾ ಹಾ ಹಾ, ಹೌದ್ಲಾ?
ಕೇಳಲೇ
ಏ ಅದಾನ ಅದಾನ, ಇಲ್ಲೇ ಹಿಂದ ಅದಾನ.
ಬಾತ್ಯೋ ಅಲ್ಲೇ
ಅಲ್ಲೇ ಅದಕ್ಕೆ ಹೋಗ್ತಿ?
ಗಿಡದ ಮರಿ ಕೂತಾನ್ರಿ ಅವ.
ಗಿಡದ ಮರಿ ಗೊತ್ತೈತಿ ಅವಂಗ, ನನಗಲ್ಲತ್ಯಾನ.
ಹಾ ಹಾ. ಏನಂತ?
ಏ ಆಕಿ ನೋಡ್ರಿ ಹೆಂಗ್ ಕೂತಾಳ್ರಿ, ಆಕಿ ಹೆಂಗ್ ಮಾಡ್ತಾಳ್ರಿ, ಎಷ್ಟು ಗಾಯ ಆಗ್ಯದ ಅಟ್ಟ ಮಲಾಮ್ ಹಚ್ಚೋ ಲಕ್ಷ್ಮಣ.
ಮರಿ ಕೊತ್ತಾಳು, ಮೈ ತುಂಬ ಹಚ್ಕೊಂಡು ಕೊಂಡ್ರಬೇಡ.
ಮೈ ತುಂಬ ಮಲಾಮ್ ಹಚ್ಚೋಲಕ್ ಹೋಗ್ಬೇಡ, ಹೊಳ್ಳಿ ರಿಯಾಕ್ಷನ್ ಆಗ್ಲಕ್ ಚಾಲು ಆಗ್ತದ.
ಹಾ ಹಾ ಹಾ.
ಹಂಗ ಯಾರ ಕಣ್ಣಿಗೆ ಕಾಣ್ತಾರೋ ಅವ್ರನ್ನ ಒದರ್ಲಕ್ಕ ಬರಂಗಿಲ್ಲ, ಯಾರ ಕಾಣಂಗಿಲ್ಲ ಅವ್ರನ್ನ ಒದರ್ಬೇಕಾಗ್ತತಿ.
ಅದಕ್ಕೆ ತಾಯಿ ಇಲ್ಲ ಅದ್ರಾಗ.
ಮಾ ಅಲ್ಲಾನದಿಂದ ಏಕ ಅಲ್ಲಾನದಿಂದ ಲೋಕ, ಆ ಏಕ ಅಲ್ಲಾನದಿಂದ ಲೋಕ ಹುಟ್ಟ್ಯದ ಅಂತ ನೀ ಹೇಳ್ತಿ.
ಹಾ ಹೌದು, ಒಬ್ಬ ದೇವರು.
ಒಬ್ಬ ದೇವ್ರ, ನಿನ್ನ ಮಾತಿಲೆ ಒಬ್ಬ ದೇವ್ರ.
ಹಾ ಹಾ, ಹೆಸರು ಬೇರೆ ಬೇರೆ.
ಮಾ ಒಬ್ಬ ದೇವ್ರಿದ್ದಂದ್ರ ಒಂದ ತರ ಪೂಜೆ ಮಾಡ್ಬೇಕಾಗಿತ್ತಲ್ಲ ಜಗತ್ತಿನೊಳಗ.
ಹೆಂಗ?
ಅಲ್ಲ ಒಬ್ಬದನ, ಮಾ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ.
ಒಬ್ಬ ಅಲ್ಲಾನು ಅವಂಗತ್ತಾರು
ಅಲ್ಲಾನು ಅವಂಗ ಅತ್ತಾರ, ಪರಮಾತ್ಮ ಅವಂಗ ಅತ್ತಾರ, ಎಲ್ಲಾನು ಅವಂಗ ಅತ್ತಾರ ಅಂತ ಹೇಳಿದಿ.
ಹೇಳ್ಯಾರ.
ಮ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ.
ಪರಕ್ ಯಾಕ
ಅಲ್ಲಾಗ ನವಿಲಗೆರಿ ಪುಚ್ಚ ಗಲಿಪ ಊದ್ ಹಕ್ಕಿ ಒಳಗ ತಗೋತಾರ ಭಕ್ತರನ್ನ ತಗೋಬೇಕಾದ್ರ.
ಗಲೀಪ? ಹೌದು.
ಮೇಲಾಗಿ ಅಲ್ಲಾನ ಗುಡಿ ದರ್ಗಾದೊಳಗ ಹೋಗ್ಬೇಕಾದ್ರ ಗಂಟಿಲ್ಲ.
ಹಾ, ಗಂಟಿಲ್ಲ.
ಅದ ಪರಮಾತ್ಮನ ಗುಡಿಯಾಗ ಹೋಗಬೇಕಾದ್ರ ಗಂಟೆ ಐತಿ, ಮೂರು ಬಟ್ಟು ವಿಭೂತಿ ಐತಿ, ಹಣಿ ಮ್ಯಾಗ ಒಂದು ಗೋಟು ನ್ಯಾಮ ಐತಿ.
ಹ್ಮ್, ಗಂಟೆ ಐತಿ. ಹಾ, ಇಲ್ಲ ಪತ್ರಿ.
ಆ ಅವಂಗ್ಯಾಕ ಬಿಲ್ವ ಪತ್ರಿ, ಇವಂಗ್ಯಾಕ ನವಿಲಗೆರಿ ಪುಚ್ಚ?
ಹಾ,
ಏಕ ಅಲ್ಲ ಅಲ್ಲ ಒಬ್ಬದನ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ.
ಎಲ್ಲಿ ಫರಕ್ ಆಗೈತಿ ಇದು?
ಪೂಜೆನ ಪೂಜೆ ಪರಕಾಗ್ಯಾವೋ ಏನ ಭಕ್ತರ ಭಕ್ತಿ ಪರಕಾಗ್ಯಾದೋ?
ಬಂದು ಹೇಳ್ತಾನೆ.
ಇದನ್ನ ಬಂದು ಹೇಳ ಮುಂದಿನ ಸಂದಿಗೆ.
ಹಾ ಹಾ
ನೀನ ಹೇಳಿದಿ ಏಕ ಅಲ್ಲನದಿಂದ ಲೋಕ, ಅಲ್ಲ ಒಬ್ಬನ ನಾಮ ಹಲವು.
ಹಾ ಹಾ,
ಇವಂಗ್ಯಾಕ ಗಲಿ ಹಚ್ತಾರೋ, ಇವಂಗ್ಯಾಕ ಪತ್ರಿ ಏರಿಸ್ತಾರ?
ಅದು ಅದ್ರಾಗೆಲ್ಲ ಬಲ್ಲವಲ್ಲ.
ಮತ್ತ ಮೇಲಾಗಿ ಕುಂಕುಮ ಹಸ್ತನು ಅಂತ ಹೇಳಿದವ.
ಹಾ ಹಾ ಹಾ
ಆ ಹಣಿ ಮ್ಯಾಗ ಕುಂಕುಮ ಹಸ್ತಾರ ಅಂತ ಹೇಳಿದಿ.
ಹಾ
ಅದೇ ಇಸ್ಲಾಂ ಧರ್ಮದೊಳಗ ಶರೀರ ಎಲ್ಲ ಒಂದ, ಅವ್ರ ಹಣಿ ಮ್ಯಾಗ ಕುಂಕುಮ ಹಚ್ಚಂಗಿಲ್ಲ, ಕುತ್ತಿಗೆ ಅಟ್ಟ ಹಚ್ತಾರ.
ಹಾ, ಎಲ್ಲ ಒಂದ.
ಕುತ್ತಿಗೆಗೆ ಯಾವ ದೇವ್ರದಾನ ಕುತ್ತಿಗೆ ಹಚ್ಬೇಕಾದ್ರ?
ಹಾ ಹಾ ಹೌದು ಮತ್ತೆ ಹಾ
ಬೇಕಾದ್ರ ನೋಡ್ನಿ, ಕುಂಕುಮದಾಗ ಭಾಳ ಶಾನ್ಯಾಗ ಕಾಣ್ತಿ.
ಶಾಣೆ ಅದಾನ.
ಹಣಿ ಮ್ಯಾಗ ಕುಂಕುಮ ಇಲ್ಲ, ಮತ್ತ ಅವ್ರು ಏನ್ರಿ ಮಾಡ್ಬೇಕು? ಪಟ್ನ ಕುತ್ತಿಗೆ ಕುಂಕುಮ ಹಚ್ಕೋತಾರ, ಹಣಿ ಮ್ಯಾಗ ಕುಂಕುಮ ಹಚ್ಚಂಗಿಲ್ಲ.
ಹಾ ಇಲ್ಲ.
ಮಾತಾಲಿ ದೇವ್ರಿಗೆ ಕುಂಕುಮ ಇಲ್ಲ, ದೇವ್ರು ಒಬ್ಬ ಇದ್ದಂದ್ರ ಅವಂಗ್ಯಾಕ ಕುಂಕುಮ ಐತಿ, ಇವಂಗ್ಯಾಕಿಲ್ಲ?
ಹಾ ಹಾ ಹಾ
ನೀ ಹೇಳಿದ ಮಾತಿಗೆ ಕೇಳತ್ತೀನಿ ಲಕ್ಷ್ಮಣ, ಇದೇನ ಮಾತು ನನ್ನ ಕಡೆದ ಕೇಳತ್ತಿಲ್ಲ ನಿನಗ.
ಇಲ್ಲ ಇಲ್ಲ.
ಅದಕ್ಕೆ ಹೇಳ್ತಾರ ನೋಡ್ರಿಪ್ಪ, ತ್ರಿಶಕ್ತಿ ಅಂದ ತ್ರಿಮೂರ್ತಿಗಳು ಮೊದಲಿಗೆ ಜನಶಾರಪ್ಪ ಸಂದ, ಒಳ್ಳೆ ನಿಯಮದಿಂದ ಕೇಳೋ ನೀನು ಈ ಸಂದ.
ಏನಂತ? ಹಾ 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 ಒಳ್ಳೆ ಚಂದಂಗೆ ಕೇಳ. ಹಾ
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಏ ಮೊದಲಿಗೆ ಜನಶಾರಪ್ಪ ಸಂದ, ಒಳ್ಳೆ ನಿಯಮದಿಂದ ಕೇಳು ನೀನು ಈ ಸಂದ. ಮೊದಲ ಇದ್ದದೆತ್ತ ಕಾಳಕದೊಂದ, ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ ಮೊದಲ ಏ ಮಹಾಶಕ್ತಿ ಮಹಾದೇವಿ ಎದ್ದಾಳ ಮುಂದ ಮುಂದಿನ ಸಂದ.
ಕಾಳಕದೊಂದ ಹಾಗೆ ಹಾಗೆ ಹಾಗೆ.
ಏ ಮಹಾಶಕ್ತಿ ಮಹಾದೇವಿ ಎದ್ದಾಳ ಮುಂದ
ಮುಂದಿನ ಸಂದಾಗೆ
ಪರಶಕ್ತಿ ಪಾದ ಇಟ್ಟ ಕೂಡಲೇ ಏ ಪಾದವೇ ಪೃಥ್ವಿಯಾಗ್ಯದ. ಆಪ ತೇಜವಾಯು ಆಕಾಶ ಭಾಗ್ಯದ, ಮಳೆಕಾಲದಿಂದ ಮೃತ್ಯು ಸಾಗ್ಯದ. ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ,
ಹರನ ಹೃದಯ
ಏ ಹರನ ಹೃದಯದೊಳು ತೂಗ್ಯ ತಲೆ ಬಾಗ್ಯದ. ಏ ಹರನ ಹೃದಯದೊಳು ತೂಗ್ಯ ತಲೆ ಬಾಗ್ಯದ. ಅದಕ್ಕ ಏನು ಕೇಳ್ತಾರ ನೋಡ್ರಿ, ಎಲ್ಲ ನನ್ನಿಂದಾಗೈತಿ. ಒಂದ ಒಂದು ಮಾತು ಕೇಳಿ ನೀ ಪ್ರಶ್ನೆ ಕೂತರ ಬಿಡುಗಡೆ ಆಗಿಲ್ಲ.
ಯಾವ್ದು?
ಪ ಅಂದ್ರ ಏನು, ರ ಅಂದ್ರೆ ಏನು, ತ್ಮ ಅಂದ್ರೆ ಏನು, ಪರಮಾತ್ಮ ಅಂದ್ರೆ ಇದರ ಅರ್ಥ ಏನು?
ಹೌದೌದು.
ಪರಮಾತ್ಮ ಅಂದ್ರ ಅರ್ಥ ಏನಾತ ನಾವು ಕೇಳಿವ್ರಿ.
ಹಾಂ, ಆಮೇಲೆ ಹೇಳ್ತಾನ.
ಇವ ಲಕ್ಷ್ಮಣ ಇವ ಕಣದಾಳ ಪರಮಾತ್ಮ, ಇವ ಬೇರೆ ತಂದಾನ್ರಿ ಸುದ್ದಿ.
ಹಾಂ ಹಾಂ
ಪರಮ ಜ್ಯೋತಿ ಅಂದ್ರ ಪರಮಾತ್ಮ ಇದ್ದಂಗತ್ರಿ.
ಹಾಂ ಹಾಂ ಹಾಂ
ಪರಮ ಜ್ಯೋತಿ ಅಂದ್ರ ಪರಮಾತ್ಮ.
ಹಾಂ
ಪರಮ ಜ್ಯೋತಿ ಅಂದ್ರೆ ಇದ್ರ ಅರ್ಥ ಏನು?
ಏನ?
ಪ ಅಂದ್ರ ಪರಮ ಅಂದ್ರೆ ಏನ? ಪರರ ವಸ್ತು.
ಪರರ್ ವಸ್ತು.
ಜ್ಯೋತಿ ಅಂದ್ರ ಬೆಳಕ.
ಬೆಳಕ.
ಪರಮ ಅಂದ್ರ ಪರರ ಅಂದ್ರ ಮತ್ತೊಬ್ರದ ವಸ್ತು ಆತದು.
ಹೌದೌದು.
ಜ್ಯೋತಿ ಅಂದ್ರ ಬೆಳಕಾತು.
ಹಾ.
ಬೆಳಕಂದ್ರ ಗಂಡ ಆತ ನಿನ್ನ ಲೆಕ್ಕಲೆ.
ಗಂಡ.
ಗಂಡ.
ಹಾ ಹಾ.
ಬೆಳಕಂದ್ರ ಗಂಡ. ಬೆಳಕು ಯಾವಾಗ ಹುಟ್ಟಿತು?
ಈ ಕತ್ಲೆಗಣ.
ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕು ಪಾಲಕರು ಇದ್ದಿದ್ದಿಲ್ಲ.
ಯಾರು ಇಲ್ದಾಗ.
ಇವ್ರು ಯಾರ್ಯಾರು ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲೆ ಕಾಳಂಬರಿತ ನೀರ ನಿರಾಕಾರ ಅಚ್ಚಿ ಕಡೆ ತೆಗೆದಿದ.
ಹಾ. ಮೊದಲ ಕತ್ತಲೆ ಐತಿ.
ಮೊದಲ ಕತ್ತಲೆ, ಕತ್ತಲೆ ಹೊಟ್ಟಿಲೆ ಬೆಳಕು ಹುಟ್ಟೈತಿ.
ಹಾ. ಹಾ ಹಾ.
ನನ್ನಿಂದ ನೀ ಜನ್ಮ ತಾಳಿ, ನಿನ್ನಿಂದ ನಾ ಹುಟ್ಟಿದಕ್ಕೆ ಅಲ್ಲ.
ಇಲ್ಲ.
ಬೆಳಕಂದ್ರ ಗಂಡ ಐತಿ ಅಂತ ನೀ ಹೇಳ್ತಿ, ಕತ್ತಲೆ ಅಂದ್ರ ಹೆಣ್ಣೈತಿ ಅಂತ ನಂದ ವಾದ ಐತಿ.
ಹೌದ್.
ಈಗ ಕತ್ತಲ್ಯಾಗ ಬೆಳಕ ಹಚ್ಚಿ ಇಟ್ರನ ಬೆಳಕು ಕಾಣ್ತೈತಿ.
ಕಾಣ್ತೈತಿ.
ಬೆಳಕಿನ್ಯಾಗ ಬೆಳಕ ಹಚ್ಚಿಟ್ರ ಬೆಳಕು ಕಾಣ್ತೈತೇನ?
ಇಲ್ಲ ಇಲ್ಲ.
ಹಂಗ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ, ಬೆಳಕಿನ ಹೊಟ್ಟಿಲೆ ಕತ್ಲಿ ಹುಟ್ಟಿಲ್ಲ.
ಹೌದು. ಹೋಟ್ಲಾಗ ಬರಂಗಿಲ್ಲ.
ಹಂಗ ಮೊದಲನ್ನ ಹಿಂದಾಗಡೆ ನೀ, ನಾವು ಆಗೇ ಆಗೇ ಗಂಡ ಹಾಡೋರು ಪೀಚೆ ಪೀಚೆ.
ಹಾ. ಹಾ. ಹಿಂದಿಗಡೆ.
ಸೋಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಒಳಗ ಬಾಜಾರ್ ಏನೈತಿ ನೋಡಂಗಿಲ್ಲ.
ಹಾ. ಇಲ್ಲ.
ಸೋಮ ಬಂದಂಗ ಹೊಡಿಯ ಬಂಗಾರ ಗಿಂಡಿ.
ಹಾ. ಅಟ್ಟ ಐತಿ.
ಕಿವ ಲಕ್ಷ್ಮಣ ಮಾಡೋದಾಗದ್ ಹೆಂಗಾಲ ಐತಿ ಗೊತ್ತೇನ್ರಿ?
ಹೆಂಗ?
ಇವನಂತ ಒಬ್ಬ ಹಾದಿ ದಾಂಡಿ ಕೂತಿದತ್ರಿ ಹೊರಕಡೆಗೆ.
ಹಾದಿ ದಂಡಿಗೆ ಎಲ್ಲ ಬಿಟ್ಟ ಕಡೆ ದೂರ ಹೋಗ್ಬೇಕಲ್ಲ.
ಹಂಗ ಆ ಕಡೆ ಜಾಗ ಸಿಕ್ಕಿಲ್ಲ ಅವಂಗ.
ಹಾ ಹಾ.
ಹಾದಿ ದಂಡಿಗೆ ಹೊರಕಡೆ ಕೂತಿದ್ದತ್ತ ಲಕ್ಷ್ಮಣ ಮಾಡೋದು ಅಗದಾಗ್ಲಕತ್ತದ.
ಹಾ.
ಮತ್ತ ನಮ್ಮ ಹಿರಿಯರಂತ ಹಿರಿಯರ ಹಾದು ನಡೆದಾರ ಹಾದಿ ದಂಡಿ ಹಿಡಿದು.
ಹಿರಿಯಾರಂದ್ರ ಹಂಗಲ್ಲ.
ಅದು ಒಂದ್ ಅಗದಾಗಿತ್ರಿ.
ಈಗ ಹೇಳ್ತಾನ. ಹಾ.
ಏನಂತ ಹೇಳಿ ಅವ್ ಹೊರಕಡೆ ಕುಂಡ್ರೋದು ಕೂತಿದ್ದ ಕರೆ ದಗದ ಬ್ಯಾರೆ ನಡೆಸಿದ್ರಿ ಅಲ್ಲಿ.
ಹಾ. ಕೂತಲ್ಲೇ.
ಕೂತಲ್ಲಿ ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದ, ತೆಳಗ್ ಹಾಕತ್ತಿದ್ದ.
ಏನಂತ ಮಾಡ್ತಿದ್ದ? ಹಾ ಹಾ ಹಾ.
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದ, ತೆಳಗ್ ಹಾಕತ್ತಿದ್ದ.
ಹಾ.
ಹಾದಿ ಹಿಡಿದು ನಡೆದಿರುವಂತ ಹಿರಿಯರು ಒಂದ್ ದಗದ ಮಾಡಿದ್ರು.
ಏನಂದ್ರು?
ಇದನ್ನ ನೋಡ್ರಿ ಅವ್ರ ಕಣದಾಳ ಲಕ್ಷ್ಮಣನ, ಇದು ಎಡ್ಡುನ ಮಾಡ್ಲಕತ್ತೈತಿಯಪ್ಪ ಅಂತ ಹೇಳಿ ತಿಳ್ಕೊಂಡು ಇವ್ರು ಏನಂದ್ರು, ಅಲೋ ಲಕ್ಷ್ಮಣ, ಒಂದ ತಿನ್ನೋದ್ರೆ ಮಾಡ, ಹಾಕುದ್ರೆ ಮಾಡ, ಎಡ್ಡು ಮಾಡ್ಲಕತ್ತೈತಿ, ಹಿಂಗ ಮಾಡಬೇಡ ತಮ್ಮ.
ಇದು ಅಡ್ಡು ಮಾಡ್ಲಾತೈತಿ. ಏನತ್ತಾರ? ಹಾ. ಬೇಕಾರ ಎಡ್ಡು ಮಾಡ್ಲಾತೀರಿ. ಹಾ.
ನನ್ಲಿ ಇವೇನ್ ಹೇಳ್ಬೇಕ್ರಿ ಆ ಮಾತಿಗೆ?
ಇವೇನಂದ?
ಏ ಮತ್ತ ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳುದರ್ಲಿ ಅಂದಿವ.
ಹಿಟ್ಟು ಬೀಳುದಲ್ಲ.
ಇವ ಅಂದ ಮ್ಯಾಲ ಕಾಳು ಹಾಕಂಟ್ಲೆ ತೆಳಗ್ ಹಿಟ್ಟು ಬೀಳುದರ್ಲಿ ಆತ ಇವ ಅಂದ.
ಹಾ. ಆ ಹಿರಿಯರ ಏನಂದ್ರು?
ಅವರು ಹಿರಿಯರ ನಮ್ಮ ಮೈಸಲಿಗೆ ಪಂಚ ಕಮಿಟಿ ಹಿರಿಯರ್ ಹೆಂಗ ಬೆರಿಕಿದಾರ ನೋಡ್ರಿ, ಹಿಂಗ ಹಿರಿಯರ ಬಾಳ ಪಚ್ಚಿದ್ರ ಅವ್ರು.
ಹಾ ಹಾ. ಅವ್ರ ಏನತ್ತಾರ?
ಅವ್ರೊಂದು ಮಾತಂದ್ರು, ಲಕ್ಷ್ಮಣ ಹಿಟ್ಟು ಬೀಳುದು ಬೀಳಕತ್ತೈತಿ, ಯಾಕೋ ದಮ ದಮ ಬೀಳತೈತಿ, ಇನ್ನೊಮ್ಮೆ ತೀರು ಹಕ್ಕ ಸಣ್ಣ ಬೀಳ್ತೈತಿ ಅಂದ್ರತ್ತವ್ರ.
ಏನತ್ತ? ಹಾ. ಸಣ್ಣ ಬೀಳ್ತಕ ತಿರುವಿ ಹಾಕುದ ಹಂಗ.
ಹಾ, ಇವ್ರು ಮಾಡೋದಾಗ ಹಿಂಗಾಗ್ಲಕತ್ತದ ಇವ.
ಇಂಥವ್ರು ಇವ್ರು ಮೂರು ಮಂದಿ.
ಹಾ ಹಾ.
ಅದಕ್ಕೆ ತಮ್ಮ
ಹಾ.
ತಿರುವಿ ಹಾಕಿ ತಿರುವಿ ಹಾಕಿ ಮಾಡೋ ಕೆಲಸ ಮಾಡ್ಲಕ್ ಹೋಗಬೇಡ.
ಬೇಡ.
ನಿನಗ ಏನು ಕೇಳೇನಿ?
ಏನ?
ಪರಮಾತ್ಮ ಅಂದ್ರೆ ಇದರ ಅರ್ಥ ಏನು?
ಇಟ್ಟ ಕೇಳಿ.
ಅದರ ದಗದ ಪರಮ ಜ್ಯೋತಿ ಅಂತ ಹಂಗಲ್ಲ, ಅದರ ದಗದ ಬ್ಯಾರೆ ಐತಿ.
ಇಲ್ಲ. ಹೆಂಗ?
ಪರರ ಆತ್ಮ ತಿಳಿದವನೇ ಪರಮಾತ್ಮ.
ಹಾ, ಎಲ್ಲಾರು ಆತ್ಮ ನನ್ನಂಗ.
ಎಲ್ಲರ ಆತ್ಮ ನನ್ನಂಗ ಅದಲ್ಲ ಅಂತ ಯಾವ ತಿಳ್ಕೊತಾನ ಅವನೇ ಪರಮಾತ್ಮ.
ಹೌದೌದು.
ಅನಾಂಟ್ಲೆ ಅವಂಗ ಪರಮಾತ್ಮ ಅಂತ ನಾಮ ಬಂದದ.
ಹಾ ಹಾ.
ಪರರ ಆತ್ಮ ಬಲ್ಲ ಯಾವ ತಿಳ್ಕೊಂಡಾನ, ಯಾವ ಬಲ್ಲಾನ, ಯಾವ ಅರ್ಥ ನೋಡ ನನ್ನಂತೇನೋ ಇದು ಆತ್ಮ ಅಂತ ಅಂದ್ಕೊಂಡವನೇ ಜಗದಾಗ ಪರಮಾತ್ಮ.
ಅದು ಕಂದೇವಾಡಿ ಗುರುಗಳು ಹೇಳ್ಯಾರಲ್ಲ, ತನ್ನಂತೆ ಪರರೆಂದು ಭಾವಿಸಿ ನಡೆದವಾಗ
ಏನಂತ ಹೇಳ್ರಿ? ತನಗೆ ಒಂದು ಯಾವ ದೋಷ ತಟ್ಟಲಾರದು, ನನ್ನಂತೇನು ಅವನತ್ ಯಾವ ನಡ್ದಾನ ನೋಡ, ಅವಂಗ ಯಾವುದು ದೋಷ ತಟ್ಟಲಕ್ಕ ಸಾಧ್ಯ ಇಲ್ಲ ತಂದಾನ.
ಅವನ ಪರಮಾತ್ಮನ ಸ್ವರೂಪ. ಹಾ, ಅದಕ್ಕೆ ಪರಮಾತ್ಮ ಆತಾರ.
ಗಂಡ ಹಾಡ್ಲಕ್ ಗಂಡ ನೀವು ಹಾಡ್ಲಕ್ಕ ಲಾಯಕ ಅಲ್ರಿ. ಗಂಡ ಹಾಡೋರು ಬಿಕ್ಕಿ ಬೇಡ್ಕೊಂಡು ತಿನ್ರಿ, ಇನ್ನ ಪುಣ್ಯ ಬರ್ತದ ಭೂಮಿ ತಲೆ ಮ್ಯಾಲ.
ಹೌದೌದು.
ನಾ ಕೇಳಿದ್ದೇನು, ನೀ ಹೇಳ್ತೀಯೇನು, ಇಷ್ಟೈತಿ ಪರಮಾತ್ಮನ ಯಾವಾರ.
ಹಾ, ಐತಿ.
ಹಾ, ಮತ್ತೆ ಇನ್ನೊಂದು ಮಾತು ಹೇಳೇನ್ರಿ.
ಮತ್ತೇನ್ ಹೇಳ್ತಾನ?
84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನತ್ರಿ ಭಗವಂತ.
ಹಾ,
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ ಅಂತ ನೀ ಹೇಳ್ತಿ.
ಎಲ್ಲಕ್ಕೂ. ಹಾ
ಪರಮಾತ್ಮ ಅನ್ನ ಹಾಕ್ಯಾನ.
ಹಾ
ಪರಮಾತ್ಮ ಅವನು ಹೊಸದು ಕೂತಿದ್ದಲ್ಲ, ಇವಂಗ ಯಾರ ಅನ್ನ ಹಾಕಿರ?
ಹಾ, ಯಾರು ಹಾಕ್ಯಾರ
ಮೂರು ಲೋಕ ಜಗ ಸುತ್ತುವರೆದ ಬಿಕ್ಕಿ ಬೇಡ್ತಿದ್ದ ಕೈಯಾಗ ಕಪಾಲಿ ಹಿಡಿದು ನಿನ್ನ ಪರಮಾತ್ಮ.
ಅವಾಗ?
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ. ಯಾಕ್ರಿ ದೈವ ಗಲಬಿಲಿ ಗಲಬಿಲಿ ನೀವು ಎದ್ದು ಹೋದ್ರ ಹಾಡೋದು ಯಾರ ಮುಂದಿಲ್ಲಿ?
ಇಲ್ಲ, ಊಟ ಹಸ್ದಾರ ಮತ್ತ ಊಟ
ನಿಮಗ್ ಹಸು ಆದಂಗ ನಮಗೂ ಹಸು ಆಗ್ಯಾವ ಈಗ. ಇನ್ನ ನೀವು ಕೂತ್ ಕೇಳಿ ಹಸು ಆಗ್ಯಾವ, ನಮಗ್ ನಿಂತು ಹಾಡಿ ಹಸು ಆಗ್ಯಾವ. ಕುಂಡ್ರಿ ಒಂದ್ ಜರ, ಇನ್ನೊಂದ್ ಜರ.
ಇರ್ಲಿ ಇರ್ಲಿ.
ಅದಕ್ಕ ಇರ್ಲಿಪ್ಪ, ಆ ಕಡೆ ಅನ್ನ ಪ್ರಸಾದನು ಚಾಲು ಅದ, ನಡಿಲಿ.
ಹಾ ಹಾ, ಇರ್ಲಿ.
ಅದು ಬೇಕಾ, ಅದು ಎಲ್ಲ ಕಪ್ಪಿಸ್ಬೇಕಾದ್ರೆ ಎಲ್ಲರೂ ಹೋಗಿ ಉಣ್ಣಬೇಕು, ತಿನ್ನಬೇಕು, ನಡಿದ ಸ್ವಾಭಾವಿಕ ಸೃಷ್ಟಿ ನಿಯಮ ಅದ ರೀ.
ಎರಡೂ ದಾಸೋಗ ನಡಿಬೇಕು.
ಯಾಕಂದ್ರೆ ನಮ್ಮ ಕಣದಾಳ ಲಕ್ಷ್ಮಣ ಅಂದ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ನನ್ನ ಭಗವಂತ ಪರಮಾತ್ಮ.
ಹಾ,
ಪರಮಾತ್ಮ ಹೆಂಗ 84 ಲಕ್ಷ ಓಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ನವಕೋಟಿ
ಸಾವಧಾನದಿಂದ ಕೇಳ ಹುಚ್ಚಗ್ವಾಟಿ.
ಬಾಟಿಯಾಗಿ ಆಗ ಆಗಿ ಆಗ
ಬಸವ ಭುವನೇಶ್ವರಿಗಿಯಾಗ ಬಂದ
ಕೊಟ್ಟಿದನ ಭೇಟಿಯ ಕೇಳ ಭೇಟಿಯ ಭೇಟಿಯ
ತಾಯಿ ತಯಾರು ಮಾಡ್ಯಾಳ ಈ ಸೃಷ್ಟಿಯ.
ಆಗಿ ಆಗ ಆಗಿ ಆಗ.
ಈಶ್ವರಿ ಈಶ್ವರೂಪ ಬಸವ.